ಹಲೋ, ಹಾಯ್, ನಮಸ್ತೆ. KP crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಗಣಪತಿ ಹಬ್ಬ ಚೆನ್ನಾಗಾಗಿದೆ ಅನ್ಕೋತಾ ಇದ್ದೀನಿ. ನಾವೀಗ ಗುಜರಾತ್ ಅಹಮದಾಬಾದಲ್ಲಿದ್ದೇವೆ ಅಲ್ವಾ. ಇವಾಗ ನಮ್ಮ ಮನೆಯಲ್ಲಿ ಗಣಪತಿನ ಇಡಲ್ಲ, ಅಂದರೆ ಊರಲ್ಲಿ ಇಡ್ತಾರೆ, ನಮ್ಮ ಅತ್ತಿ ಮಾವ ನಮ್ಮ ತವ್ರ ಮನೆಯಲ್ಲೂ ಇಡ್ತಾರೆ. ಬಟ್ ನಾವಿನ್ನೂ ಇಲ್ಲಿ ಇಡಲ್ಲ. ಬಟ್ ಲಾಸ್ಟ್ ಗಣಪತಿ ಇಡು ಹಿಂದಿನ ದಿನ ನೋಡೋಕೆ ಹೋಗಿದ್ವಿ. ಚಿಕ್ಕ ಚಿಕ್ಕ ಗಣಪತಿ ನೋಡಿ ನಾವು ಒಂದು ಚಿಕ್ಕ ಗಣಪತಿ ಇಡ್ಬೋದಿತ್ತು ಅಂತ ಅನ್ನಿಸ್ತು. ಬಟ್ ಗಣಪತಿನ ಹಾಗೆಲ್ಲ ಇಡೋಕ್ಕಾಗಲ್ಲ, ಅದಕ್ಕೆ ನಿಯಮ ಪದ್ಧತಿ ಎಲ್ಲ ಇರುತ್ತೆ, ಒಂದು ವರ್ಷ ಇಟ್ಟು ಬಿಡೋಕ್ಕಾಗಲ್ಲ. ಹಾಗಾಗಿ ನೋಡೋಣ ಮುಂದೆ ಅಂದ್ಕೊಂಡು ಸುಮ್ಮನಾದ್ವಿ. ಅಲ್ಲಿ ಹೆಂಗಂದ್ರೂ ಇಡ್ತಾರಲ್ಲ ಮನೇಲಿ ಅಂತ. ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದರು ಗಣಪತಿ. ಇದು ನಮ್ಮ ಸೊಸೈಟಿದು ಗಣಪತಿ, ನಾವಿರುವಂಥ ಸೊಸೈಟೀಲಿ ಇಟ್ಟಿರುವಂಥ ಗಣಪತಿ. ಈ ಹೋದ ವರ್ಷ ಇರಲಿಲ್ಲ, ಈ ವರ್ಷ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು ಗಣಪತಿ ಹಬ್ಬ. ಎಷ್ಟು ಚೆನ್ನಾಗಿ ಅನ್ನಿಸ್ತು ಅಂದರೆ ನಿಜವಾಗ್ಲೂ 11 ದಿನ ಹೆಂಗಾಯಿತು ಅಂತ ಗೊತ್ತಿಲ್ಲ. ಡೈಲಿ ಒಂದೊಂಥರ ನೋಡಿ ಈ ರೀತಿ ಗೇಮ್ಸ್ ಇಡ್ತಾಯಿದ್ರು. ಒಂದಿನ ಗರ್ಭ ಇತ್ತು, ಮತ್ತು ಅಂಕುಟ ಅಂತ. ಅಂಕುಟ ಅಂದರೆ ಪ್ರತಿಯೊಂದು ತಿನ್ನುವಂಥ ತಿನಿಸು ಇರ್ಬೋದು, ಪ್ರತಿಯೊಂದು ತಿನಿಸು ಇರ್ಬೋದು, ಕೋಲ್ಡ್ ಡ್ರಿಂಕ್ಸಿಂದ ಹಿಡಿದು ಐಸ್ ಕ್ರೀಮಿಂದ ಹಿಡಿದು ಸ್ವೀಟು, ಪ್ರತಿಯೊಂದು ತಿನ್ನುವಂಥ ಪ್ರತಿಯೊಂದು ವಸ್ತುನೂ ಗಣಪತಿ ಮುಂದೆ ಇಡ್ತಾರೆ. ಅದು ಅಂಕುಟ ಅಂತ. ಅಲ್ಲಿ ಸೊಸೈಟಿಯಲ್ಲೆಲ್ಲರೂ ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಥರ ವೆರೈಟಿ ಮಾಡ್ಕೊಂಡು ಬಂದಿದ್ದರು. ನಾನು ಶಾವಿಗೆ ಪಾಯಸ ಮಾಡಿ ಕೊಟ್ಟಿದ್ದೆ. ಇಡ್ಲಿ ಮಾಡೋಕೆ ತುಂಬ ಮನಸ್ಸಿತ್ತು. ಇಲ್ಲಿಯವರಿಗೆ ಇಡ್ಲಿ ಇದೆಲ್ಲ ಅಷ್ಟೊಂದು ಗೊತ್ತಿಲ್ಲ, ಇಡ್ಲಿ ಮಾಡಿ ಕೊಡಬೇಕು ಅಂತ ಇತ್ತು. ಬಟ್ ಅವತ್ತು ಹಿಂದಿನ ದಿನ ಗಣಪತಿ ನೋಡೋಕ್ಕೆ ಹೋಗಿದ್ವಿ ನಾವು, ಹಂಗಾಗಿ ಬರೋದು ಲೇಟ್ ಆಯಿತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಶಾವಿಗೆ ಪಾಯಸ ಮಾಡಿದ್ದೆ. ಎಲ್ಲರ ಮನೆಯಿಂದ ಒಂದೊಂದು ಥರ ವೆರೈಟಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಲ್ಲರದ್ದು ಮನೆಯದು ಒಂದೊಂದು ಥರ ಕೋಲ್ಡ್ ಡ್ರಿಂಕ್ಸು, ಚಿಪ್ಸು, ಬಿಸ್ಕಿಟು, ಬ್ರೆಡ್ಡಿಂದ ಹಿಡಿದು ಪ್ರತಿಯೊಂದು ವಸ್ತುವನ್ನು ಇಟ್ಟಿದ್ದರು. ಗೇಮ್ಸು ದೊಡ್ಡೋರಿಗೆ ಸಣ್ಣವ್ರಿಗೆ ಗೇಮ್ಸ್ ಎಲ್ಲ ಇಟ್ಟಿದ್ದರು. ಎಲ್ಲ ಸೊಸೈಟಿಯವರು ತುಂಬ ಎಂಜಾಯ್ ಮಾಡಿದ್ವಿ. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅಂದರೆ, ಹೋದ ವರ್ಷ ಗಣಪತಿ ಹಬ್ಬನೇ ಆಚರಣೆ ಮಾಡ್ದಂಗೆ ಆಗಿರಲಿಲ್ಲ. ಗಣಪತಿ ಹಬ್ಬ ಅಂದರೆ ಮನೇಲೂ ಇಟ್ಟಿರಲಿಲ್ಲ. ಇಲ್ಲಿ ಜಾಸ್ತಿ ಯಾರೂ ಗಣಪತಿನೂ ಅಂದರೆ ಮನೇಲೂ ಕೂಡ ಅಷ್ಟೊಂದು ಎಲ್ಲರೂ ಕೂರಿಸಲ್ಲ. ಹಾಗಾಗಿ ಕಡಿಮೆ ಗಣಪತಿ ಹಬ್ಬನ ನಾವು ತುಂಬ ಮಿಸ್ ಮಾಡ್ಕೊಂಡಿದ್ವಿ. ಹೋದ ವರ್ಷ ಆಚರಣೆ ಮಾಡಿರಲಿಲ್ಲ. ಈ ವರ್ಷ ಇಲ್ಲೇ ಸೊಸೈಟಿಲೇ ಇಟ್ಟಿರೋದ್ರಿಂದ ಪ್ರತಿದಿನ 8:30ಗೆ ಆರತಿ ಆಗ್ತಾಯಿತ್ತು. ಎಲ್ಲರೂ ಸೊಸೈಟಿಯಲ್ಲಿರುವಂಥ ಪ್ರತಿಯೊಬ್ಬರು ಬಂದು 8:30ಗೆ ಆರತಿ, ಮಂಗಳಾರತಿಯನ್ನು ಮಾಡಿ ಗಣಪತಿಗೆ. ಒಂದೊಂದು ಏರಿಯಾ, ಒಂದು ಸೊಸೈಟೀಲಿ ಈಗ ಸ್ಟಾರ್ಟಿಂಗು ಇಷ್ಟು ಮನೆ ಅಂತ ಇರುತ್ತಲ್ಲ, ಅವ್ರದ್ದು ಡೈಲಿ ಒಂದೊಂದು ಈ ಆರತಿ ಇದು ಇವತ್ತು ಇವ್ರದ್ದಿದೆ, ನಾಳೆ ಇವ್ರದ್ದಿದೆ ಅಂತ ಹೇಳ್ತಾ ಇದ್ದರು. ನಮ್ಮದು ಫಸ್ಟ್ ಡೇನೇ ಇತ್ತು ಆರತಿದು ಲೈನು. ಅದು ಫಸ್ಟ್ ಡೇದು ನಾನು ವಿಡಿಯೋ ಮಾಡಿ ಹಾಕಿದ್ನೆಲ್ಲ. ನಮ್ಮದು ಸ್ಟಾರ್ಟಿಂಗೇ ಸೊಸೈಟಿಗೆ ಎಂಟ್ರೆನ್ಸ್ ಆದ್ಗುಟ್ಲೇ ಸ್ಟಾರ್ಟಿಂಗ್ ನಮ್ಮದು ಎರಡನೇ ಮನೆಯೇ ಬರುತ್ತೆ. ಹಾಗಾಗಿ ಫಸ್ಟ್ ಲೈನಲ್ಲಿ ಇರೋದ್ರಿಂದ ನಮ್ಮದು ನವರಾತ್ರಿಲಾತು ಗಣಪತಿ ಹಬ್ಬ ಫಸ್ಟಿಗೆ ಅಂದರೆ ಮೊದಲನೇ ದಿನವೇ ಇರುತ್ತೆ ನಮ್ಮದು ಆರತಿದು. ಇವತ್ತು ಹಂಗೆ ಇತ್ತು. 11 ದಿನವೂ ಪ್ರತಿಯೊಂದು ಲೈನ್ದು ಹೇಳ್ತಾರೆ, ಈ ಲೈನ್ದವ್ರದ್ದು ಆರತಿ ಇದೆ ಅಂತ. ಅದು ಎಲ್ಲರೂ ಕೂಡಿ ಈ ರೀತಿ ಆರತಿಯನ್ನೆಲ್ಲ ಮಾಡೋದು, ದೇವರಿಗೆ ಗೇಮ್ಸ್ ಎಲ್ಲ ಮಾಡೋದು, ಒಂಥರ ತುಂಬ ಖುಷಿ ಆಯಿತು. 11 ದಿನ ಪೂರ ಹಬ್ಬದ ವಾತಾವರಣನೇ ಇತ್ತು. ಮತ್ತು ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಇರ್ಬೋದು ಎಲ್ಲ ಇತ್ತು. ನೋಡಿ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಗೇಮ್ಸ್ ಇಟ್ಟಿದ್ರು. ಎಲ್ಲರೂ ಪ್ರತಿಯೊಬ್ಬರು ಆಟ ಆಡ್ಬೋದು, ಹಾಗೇನಿಲ್ಲ. ಈ ರೀತಿ ಬೇರೆ ಬೇರೆ ವೆರೈಟಿದು ಸಣ್ಣ ಮಕ್ಕಳಿಂದ ಹಿಡಿದು ತುಂಬ ಖುಷಿ ಆಯಿತು ಎಲ್ರಿಗೂ. ಅಂದರೆ ಸಣ್ಣವ್ರಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಖುಷಿ ಆಯಿತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಇದು ಮಾಡಿದರು. ಮತ್ತು ಪ್ರೈಜು ಕೂಡ ಇದ್ದು, ಗೇಮಲ್ಲಿ ವಿನ್ ಆದವ್ರಿಗೆ ಪ್ರೈಜು ಕೂಡ ಕೊಟ್ಟರು. ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಕಳಿಸಬೇಕಾದ್ರೂ ತುಂಬ ಚೆನ್ನಾಗಿ ಕಳಿಸಿದ್ರು. ಅದರದ್ದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇವಾಗ ಇದು ಪ್ರತಿದಿನವೂ ಒಂದೊಂದು ಥರ ಇತ್ತು, ಬಟ್ ನಾನು ಎಲ್ಲ ಕೂಡಿ ಮಿಕ್ಸ್ ಮಾಡಿ ಒಂದೇ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಡೈಲಿ ಅಂದರೆ ಇವಾಗ ಗರ್ಭ ಬೇರೆ ದಿನ ಇತ್ತು, ಈ ಗೇಮ್ಸ್ ಒಂದಿನ ಇತ್ತು, ಗೇಮ್ಸೇ 2 ದಿನ ಇತ್ತು. ಆದಮೇಲೆ ಗರ್ಭ ಒಂದಿನ ಇತ್ತು, ಒಂದಿನ ಇದೇ ರೀತಿ ಬೇರೆ ಬೇರೆ ಇದೆಲ್ಲ ಇತ್ತು ಫಂಕ್ಷನ್ನು. ಒಂದು ಅಂದರೆ 8:30ಗೆ ಸ್ಟಾರ್ಟಾಗಿ 9 ಗಂಟೆ ಮಟ್ಟ ಆರತಿ ಇರುತ್ತಿತ್ತು. ಆರತಿ ಆದಮೇಲೆ ಮತ್ತೆ ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ಸ್ಟಾರ್ಟ್ ಆಗ್ತಾಯಿದ್ವು ಫಂಕ್ಷನ್ ಎಲ್ಲ. ಎಲ್ಲರೂ ಇಂಟ್ರೆಸ್ಟಿಂದ ಆಡ್ತಾರೆ ಇಲ್ಲಿ, ಅದೊಂದು ಚೆನ್ನಾಗಿ ಇದು ಆಗುತ್ತೆ. ಅಂದರೆ ಇವಾಗ ಒಂದೇನೋ ಕಾರ್ಯಕ್ರಮ ಎಲ್ಲರೂ ಚೆನ್ನಾಗಿ ಅದರಲ್ಲಿ ಭಾಗವಹಿಸಿದ್ರೇ ತುಂಬ ಇಂಟ್ರೆಸ್ಟ್ ಇರುತ್ತೆ. ಅಂದರೆ ಅದು ಕಾರ್ಯಕ್ರಮವನ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಇಲ್ಲಿ ಅವ್ರು ಏನೋ ಒಂದು ಪ್ಲ್ಯಾನ್ ಮಾಡಿದರೂ ಕೂಡ ಪ್ರತಿಯೊಬ್ಬರು ಇನ್ವಾಲ್ವ್ ಆಗಿ ಇದು ಮಾಡ್ತಾಯಿದ್ರು, ಅದರಲ್ಲಿ ಇಂಟ್ರೆಸ್ಟ್ ತೋರಿಸಿ ಆಟ ಆಡ್ತಾಯಿದ್ರು. ಹಾಗಾಗಿ ಪ್ರತಿಯೊಂದು ಫಂಕ್ಷನ್ನು ಕೂಡ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಬೆಳಿಗ್ಗೆ 8:30ಗೊಮ್ಮೆ ಆರತಿ ಆಗ್ತಾಯಿತ್ತು. ಬಟ್ ಬೆಳಿಗ್ಗೆ ಯಾರಿಗೂ ಅಷ್ಟು ಬೆಳಿಗ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲಲ್ಲ. ಮತ್ತು ನೈಟು 8:30ಗೆ ಎಲ್ಲರೂ ಬರ್ತಾಯಿದ್ರು, ಸೊಸೈಟಿಯವರು ಪ್ರತಿಯೊಬ್ಬರು ಬರ್ತಾಯಿದ್ರು. ಆರತಿ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದದ ಇಲ್ಲಿ ತುಂಬ ಚೆನ್ನಾಗಿದೆ. ಅಂದರೆ ಡೈಲಿ ಲಾಡು ಇರ್ಬೋದು, ಚಿಕ್ಕಿ, ಚಾಕ್ಲೇಟು, ಮತ್ತು ಇದು ವೆಪರ್ಸ್ದು, ಅಂದರೆ ಚೀಪ್ಸು, ವೆಪರ್ಸ್ದೆಲ್ಲ ಪ್ಯಾಕೆಟ್ ಕೊಡ್ತಾರೆ. ತುಂಬ ಪ್ರಸಾದದ್ದು ತುಂಬ ಚೆನ್ನಾಗಿ ಅನಿಸುತ್ತೆ. ಡೈಲಿ ಒಂದೊಂದು ಥರ ಪ್ರಸಾದ ತಿಂದು ಎಲ್ಲರ ಜೊತೆ ಖುಷಿಯಾಗಿ 11 ದಿನ ಗಣಪತಿ ಹಬ್ಬನ ಇಷ್ಟು ಚೆನ್ನಾಗಿ ಮಾಡಿದ್ವಿ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅಂದರೆ ಆಚರಣೆ ಮಾಡಿದ್ವಿ. ಮನಸ್ಸಿಗೆ ತುಂಬ ಖುಷಿ ಆಯಿತು. ಹಬ್ಬದ ವಾತಾವರಣ ಎಲ್ಲಿ ನೋಡಿದರೂ ಹಬ್ಬದ ವಾತಾವರಣ ಇತ್ತು. ಮತ್ತು ಗಣಪತಿ ಕೂಡ ತುಂಬ ಚೆನ್ನಾಗಿ ಇದ್ದ. ಅಂದರೆ ಗಣಪತಿನ ಮೂರ್ತಿ ನೋಡಿದ ಕೂಡಲೇ ಅದೊಂದು ಕಳ ಅಂತ ಇರುತ್ತಲ್ಲ, ಗಣಪತಿನ ನೋಡಿದ ಮೇಲೆ ಮಖದ ಮೇಲೆ ಇರುವಂಥ ಕಳ ತುಂಬ ಚೆನ್ನಾಗಿತ್ತು. ಆರತಿ ಮಾಡಬೇಕಾದ್ರೆ ಅಲ್ಲಿ ಲೈಟಿಂಗ್ ಎಲ್ಲ ಆಫ್ ಮಾಡಿ ಅದು ಗಣಪತಿನ ಆರತಿ ನೋಡಬೇಕಾದ್ರೆ ಏನು ನಿಜವಾಗ್ಲೂ ಕಣ್ಬಿಟ್ಟು ನೋಡ್ತಿದ್ದಾನೇನೋ ಗಣಪತಿ ಅನ್ನೋ ರೀತಿ ಕಾಣ್ತಾ ಇತ್ತು. 3Dದು ಸ್ಟಿಕ್ಕರ್ ಎಲ್ಲ ಅಂಟಿಸಿದ್ರು ಗಣಪತಿಗೆ, ತುಂಬ ಚೆನ್ನಾಗಿತ್ತು. ಈಗ ಪ್ರತಿದಿನ ಇದೊಂಥರ ಡೈಲಿ 8:30ಗೆ ಹೋಗಿ ಆರತಿ ಮಾಡೋದು ಗಣಪತಿದು.
ಮತ್ತು ಪ್ರಸಾದ ಮಾಡ್ಕೊಂಡು ಹೋಗೋದು, ಇಲ್ಲ ಹಾರನೆಲ್ಲ ತೊಗೊಂಡು ಕೊಡೋದು, ಹಿಂಗೇನೋ ಒಂಥರ ಡೈಲಿ ಮಾಡಿ ಮಾಡಿ ಗಣಪತಿ ಕಳಿಸ್ಬೇಕಾದ್ರೆ, ಅಂದರೆ ಲಾಸ್ಟಿಗೆ ಇವತ್ತಿಗೆ ಲಾಸ್ಟ್ ಆರತಿ, ನಾಳೆ ಗಣಪತಿ ಹೋಗ್ತಾನೆ ಅಂತ ಅಂದಾಗ ಅವತ್ತಿನ ದಿನ ಆರತಿ ಮಾಡಬೇಕಾದ್ರೆ ಎಷ್ಟು ಬೇಜಾರಾಯಿತು, ಕಣ್ಣಲ್ಲಿ ನೀರು ತಾವೇ ಹೋಗ್ತಾಯಿತ್ತು. ಅಯ್ಯೋ ಇವತ್ತೇ ಲಾಸ್ಟ್ ಅಲ್ಲ, ನಾಳೆಯಿಂದ ಮತ್ತೆ ಇರಲ್ಲ ಗಣಪತಿ, ನಾಳೆಗೆ 11 ದಿನ ಆಗುತ್ತೆ ಕಳಿಸ್ತಾರೆ ಅಂತ. ಅಷ್ಟು ನಿಜವಾಗ್ಲೂ ಕಣ್ಗೂ ನನಗೆ ಗೊತ್ತಿಲ್ಲದಂಗೆ ಕಣ್ಣಲ್ಲಿ ಹೆಂಗೆ ನೀರು ತುಂಬ್ಕೊಳ್ತಾ ಇತ್ತು ಅಂದರೆ ಎಷ್ಟು ಕಂಟ್ರೋಲ್ ಮಾಡಿದರೂ ಆಗ್ತಾ ಇರಲಿಲ್ಲ. ಅದು ಮಂಗಳಾರತಿ ಹೇಳಬೇಕಾದ್ರೆ ಕಣ್ಣಲ್ಲಿ ತನ್ನಿಂದ ತಾವೇ ನೀರು ಬರ್ತಾಯಿದ್ದು. ಮತ್ತು ಕಳಿಸಬೇಕಾದ್ರೂ ಅಷ್ಟೇ ಎಷ್ಟು ಒಂಥರ ಬೇಜಾರು, ನಮ್ಮ ಮನೆಯಲ್ಲಿರುವಂಥ ಒಬ್ಬ ಸದಸ್ಯರೇ ಹೋಗ್ತಿದ್ದಾರೇನೋ ನಮ್ಮನ್ನು ಬಿಟ್ಟು ಅಂತ ಅನ್ನೋ ಹಾಗೆ ಅಷ್ಟು ಒಂಥರ ಅಟ್ಯಾಚ್ಮೆಂಟು ಅಂತ ಹೇಳ್ಬೋದು. ಗಣಪತಿನ 10 ದಿನ ಕಂಟಿನ್ಯೂ ಆಗಿ ಒಂಥರ ರೂಟೀನ್ ಸೆಟ್ಟಾಗಿತ್ತು. ಆರತಿ ಮಾಡೋಕೆ ಹೋಗೋದು, ಡೈಲಿ ಬೆಳಿಗ್ಗೆ ಈವ್ನಿಂಗ್ ಹೋಗಿ ನಮಸ್ಕಾರ ಮಾಡೋದು, ಅದೆಲ್ಲ ಒಂಥರ ಎಷ್ಟು ಚೆನ್ನಾಗಿರುತ್ತೆ ಮೂಮೆಂಟು. ಆ ಮೂಮೆಂಟ್ಸ್ ಎಲ್ಲ ನಾವು ಮಿಸ್ ಮಾಡ್ಕೋತೀವಿ ಅಂದಾಗ ತುಂಬ ಮನಸ್ಸಿಗೆ ಬೇಜಾರಾಯಿತು. ಇಲ್ಲಿ ನೋಡಿ ಆರತಿ ಆಗಬೇಕಾದ್ರೆ ಗಣಪತಿನ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಕಣ್ಣು ನಿಜವಾಗ್ಲೂ ನಮ್ಮನ್ನೇ ನೋಡ್ತಿದ್ದಾನೇನೋ ಗಣಪತಿ ಅನ್ನೋ ರೀತಿ ಅಷ್ಟು ಚೆನ್ನಾಗಿತ್ತು. ಕಣ್ಣು ಕೂಡ ಎಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ರಿಯಲ್ ಕಣ್ಣುಗಳೇನೋ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಇತ್ತು ಗಣಪತಿ. ಈ ವರ್ಷ ಅಂತೂ ನಮ್ಮ ಗಣಪತಿ ಹಬ್ಬ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ಯೂನಿಕ್ ಆಗಾಯಿತು. ನಿಮ್ದೆಲ್ಲರದು ಗಣಪತಿ ಹಬ್ಬ ಚೆನ್ನಾಗಾಗಿದೆ ಅಂತ ಅನ್ಕೋತೀನಿ. ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನಾವು ಹಾಕೋಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಆಲ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದರೆ ಅಲ್ಲಿ ನೋಟಿಫಿಕೇಷನ್ ಬರುತ್ತೆ. ಇದು ಅಂಕುಟ ಅಂತ ಹೇಳಿದೆಲ್ಲ ಈ ರೀತಿ ಇಟ್ಟಿದ್ರು ನೋಡಿ ಗಣಪತಿ ಮುಂದೆ ಎಷ್ಟೊಂದು ವೆರೈಟಿ ಇದ್ದು, ಎಷ್ಟು ಕೇಕು ಇಂದ ಹಿಡಿದು juice, cake, ice cream, samosa ಇರ್ಬೋದು, ವಡಾಪಾವು, ನೀರಿನ ಬಾಟಲ್ ಸಹಿತ ಇಟ್ಟಿದ್ದಾರೆ. ಪ್ರತಿಯೊಂದನ್ನು ನಾವೇನೇನು ತಿಂತೀವಿ ಪ್ರತಿಯೊಂದು ವಸ್ತುನೂ ಕೂಡ ಗಣಪತಿಗೆ ಪ್ರಸಾದದಲ್ಲಿ ಇಟ್ಟಿದ್ರು. ಮತ್ತು ಮಳೆಯೂ ಕೂಡ ಎಷ್ಟು ಎರಡನೇ ದಿನವೂ ತುಂಬ ಮಳೆ ಬಂತು. ಆದರೂ ಕೂಡ ಜನ ಎಷ್ಟು ಡೈಲಿ ಬರೋಷ್ಟೇ ಜನನೇ ಇದ್ದರು. ಮಳೆ ಬಂದರೂ ಕೂಡ ಯಾವುದೇ ರೀತಿ ಆರತಿ ಟೈಮೆಲ್ಲ ಏನು ಮಿಸ್ ಆಗಿಲ್ಲ. ಮಳೆಯಲ್ಲೇ ಕೂಡ ಎಲ್ಲರೂ ನಿಂತು ಅಷ್ಟು ಚೆನ್ನಾಗಿ ಭಕ್ತಿಯಿಂದ ಆರತಿಯನ್ನು ಮಾಡ್ತಾಯಿದ್ರು. ಅದು ತುಂಬ ಒಂದು ಸ್ವೀಟ್ ಮೆಮರೀಸ್ ಅಂತ ಹೇಳ್ಬೋದು. ಮತ್ತು ಹಬ್ಬದ ವಾತಾವರಣ ಅನ್ಕರು ತುಂಬ ಗಣಪತಿ ಹಬ್ಬ ಎಷ್ಟು ಚೆನ್ನಾಗಾಯಿತು ಅಂದರೆ ಒಂದು ನಮ್ಮ ಲೈಫಲ್ಲೇ ಒಂದು ಬೆಸ್ಟ್ ಗಣಪತಿ ಹಬ್ಬ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. Thank you for watching.